ಎಲ್ಲರಿಗೂ ನಮಸ್ಕಾರ ಹಾಗೂ ಸುಸ್ವಾಗತ. ಇವತ್ತಿನ ದಿನ KEA ಅವರು ಇಷ್ಟು ದಿನ ಹೇಳಿದಂಥ 708 ಹುದ್ದೆಗಳಿಗೆ ಕರೆದಂಥ ಪೋಸ್ಟ್ಗಳಿಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಈಗ ಅದರ ಡೇಟನ್ನು ಅವರು ಅನೌನ್ಸ್ ಮಾಡಿದ್ದಾರೆ. ತಾವು ನೇಮಕಾತಿಗೆ ಅನುಸಾರವಾಗಿ ಅದರ ಎಕ್ಸಾಮ್ ಡೇಟನ್ನು ಕೂಡ ಅವರು ಬಿಡುಗಡೆ ಮಾಡಿದ್ದಾರೆ. ಮೊದಲಿಗೆ ತಾವಿಲ್ಲಿ ನೋಡಬಹುದು, ಇಲ್ಲಿ ಮೊದಲು ಕಿರಿಯ ಅಧಿಕಾರಿ ಹಾಗೂ ಕಿರಿಯ ಅಭಿಯಂತರರು ಮತ್ತು ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ಲು, ಹಾಗೆ ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ಲು ಮತ್ತು ಮಾರುಕಟ್ಟೆ ಮೇಲ್ವಿಚಾರಕರು ಅಂತಂದು ತಾವು ಅದು ನೀವು ಯಾವುದಕ್ಕೆ ಹಾಕಿದರೆ ಆವತ್ತಿನ ದಿನ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಅಂದರೆ ಇಷ್ಟು 10ನೇ ತಾರೀಕು 1ನೇ ತಿಂಗಳ 2026ರ ಶನಿವಾರರಂದು ಇವೆಲ್ಲ ನಡೆಯುತ್ತವೆ. ಮತ್ತು ಅದೇ ರೀತಿ ತಾವಿಲ್ಲಿ ಗಮನಿಸಬಹುದು, ಇಲ್ಲಿ ನಿರ್ದಿಷ್ಟ ಪತ್ರಿಕೆ 2 ಮಧ್ಯಾಹ್ನ 3ರಿಂದ 5ರವರೆಗೆ ನಡೀತದೆ. ಮತ್ತು ಈ ಕೆಳಗಡೆ ನೋಡೋದಾದರೆ ಇಲ್ಲಿ ಪ್ರಥಮ ದರ್ಜೆ ಸಹಾಯಕರು, ಇಲ್ಲಿ ಮತ್ತು ಸಹಾಯಕ, ಸಹಾಯಕ ಗ್ರಂಥಪಾಲಕ, ಸಹಾಯಕ ಲೆಕ್ಕಿಗ, ಇದೇ ರೀತಿ ಇದರ ಡೇಟ್ಗಳನ್ನು ತಾವು ಇಲ್ಲಿ ಕೆಳಗಡೆ ನೋಡಬಹುದಾಗಿದೆ. ಮತ್ತು ಇದರ ಡೇಟ್ ಕೂಡ ಅದೇ ರೀತಿ 11ನೇ ತಾರೀಕಿನಂದು ಆಗಿದ್ದು ಇವು ಭಾನುವಾರ ನಡೀತವೆ. ಮತ್ತು ಇಲ್ಲಿ ಸಾಮಾನ್ಯ ಜ್ಞಾನ ಪತ್ರಿಕೆ 1, ಇದು ಬೆಳಗ್ಗೆ 10:30ರಿಂದ 12:30ರವರೆಗೆ ಇಲ್ಲಿ ನಡೆಯುತ್ತವೆ. ಮತ್ತು ಇಲ್ಲಿ ಪ್ರಥಮ ದರ್ಜೆ ಸಹಾಯಕರಿಂದ ಹಿಡ್ಕೊಂಡು ಈ ಕೆಳಗಿನ ಕಿರಿಯ ಅಭಿಯಂತರರಾಗಿರ್ಬೋದು, ಮಾರುಕಟ್ಟೆ ಮೇಲ್ವಿಚಾರಕರ ತನಕ ಇವೆಲ್ಲ ಪೋಸ್ಟ್ಗಳಿಗೆ ಅದೇ ದಿನಾಂಕದಂದು ಎಕ್ಸಾಮ್ಗಳು ಕಂಡಕ್ಟ್ ಮಾಡ್ತೇವೆ. ಮತ್ತು ಇಲ್ಲಿ KPSC ಅವರು ರೀತಿ ಅಲ್ಲ, ಇದು KEA ಅವರು 2 ಗಂಟೆ ತಮಗೆ ಸಮ ಅವಕಾಶ ನೀಡಿರುವುದು. ಮತ್ತು ಇದು ಯಾವುದು ಇಲ್ಲೆಲ್ಲ ಕಾಣ್ತಿದ್ದೆಲ್ಲ ತಮ್ಮ ಪೋಸ್ಟ್ ಹಿರಿಯ ಸಹಾಯಕ ಅವೆಲ್ಲ ಅವತ್ತಿನ ದಿನ. ಮತ್ತು ಈ ಕೆಳಗಡೆ ನೋಡೋದಾದರೆ ಇಲ್ಲಿ ಪ್ರಥಮ ದರ್ಜೆ ಸಹಾಯಕರಿಂದ ಗ್ರಂಥಪಾಲಕವರೆಗೂ ಇದು 11ನೇ ತಾರೀಕಿನಂದು ಅದೇ ಭಾನುವಾರ ನಡೆಯುತ್ತಿದ್ದು. ಮತ್ತು ಇಲ್ಲಿ ಕಮ್ಯುನಿಕೇಷನ್ ಪೇಪರ್ ಮತ್ತು ಎರಡನೇ ಪೇಪರ್ ಅವತ್ತೇ 2:30ರಿಂದ 4:30ರವರೆಗೆ ಅವತ್ತೇ ನಡೆಯುತ್ತವೆ. ಮತ್ತು ಇಲ್ಲಿ ಕಿರಿಯ ಅಧಿಕಾರಿ ಅಂದರೆ ಉತ್ಪಾದನೆ ನಿರ್ವಹಣೆ ಮತ್ತು ಸಾಮಗ್ರಿ ಉಗ್ರಾಣ ಅಂತಂದು 12ನೇ ತಾರೀಕಿನಂದು ಸೋಮವಾರ ನಡೆಯುತ್ತಿದ್ದು. ಮತ್ತು ಇಲ್ಲಿ ಎರಡನೇ ನಿರ್ದಿಷ್ಟ ಪತ್ರಿಕೆ ಇದು ಮಧ್ಯಾಹ್ನ 3ರಿಂದ 5ರವರೆಗೆ ನಡೆಯುತ್ತವೆ. ಮತ್ತು ಇಲ್ಲಿ ಇದು ದ್ವಿತೀಯ ದರ್ಜೆ ಸಹಾಯಕ ಆಗಿರ್ಬೋದು, ಕಿರಿಯ ಸಹಾಯಕ, ಇಲ್ಲಿ ಸಂಚಾರ ನಿರೀಕ್ಷಕ, ಇದು ಮಾರಾಟ ಸಹಾಯಕ ಇವೆಲ್ಲ. ಮತ್ತು ಈ ಕೆಳಗೆ ಕಿರಿಯ ಸಹಾಯಕ ಆಗಿರ್ಬೋದು, ಇವುಗಳೆಲ್ಲ 25ನೇ ತಾರೀಕು ಅದೇ 1ನೇ ತಿಂಗಳದಂದು. ಇಲ್ಲಿ ಮೇಲೆ ಸಾಮಾನ್ಯ ಜ್ಞಾನ ಪತ್ರಿಕೆ 1 ಬೆಳಗ್ಗೆ 10:30ರಿಂದ 12:30ರವರೆಗೆ. ಮತ್ತು ಇಲ್ಲಿ ಕಮ್ಯುನಿಕೇಷನ್ ಪೇಪರ್ ಇದು ಎರಡನೇ ಪೇಪರು 2:30ರಿಂದ 4:30ರವರೆಗೆ ನಡೆಯುತ್ತವೆ ಇವೆಲ್ಲ. ಮತ್ತು ಇಲ್ಲಿ ತಪ್ಪು ಉತ್ತರಕ್ಕೆ 1.4 ಅಂಕಗಳಷ್ಟು ಕಡಿತಗೊಳಿಸಲಾಗುವುದು ಎಂದು ಹೇಳಿದ್ದಾರೆ. ಮತ್ತು ಇಲ್ಲಿ ನೋಡೋದಾದರೆ ಈ ಪರೀಕ್ಷಾ ಕೇಂದ್ರದಲ್ಲಿ ಫ್ರಿಸ್ಕಿಂಗ್ ಈ ಮಕಜ ಪರಿಶೀಲಿಸಿ ಪ್ರವೇಶ ನೀಡುವುದರಿಂದ 2 ಗಂಟೆ ಮುಂಚಿತವಾಗಿ ಪರೀಕ್ಷಾ ಕೇಂದ್ರದೊಳಗೆ ಹಾಜರಿರತಕ್ಕದ್ದು ಒಂದು. ಮತ್ತು ಇಲ್ಲಿ ಉತ್ತರಿಸದೇ ಇರುವ ಪ್ರಶ್ನೆಗೆ ಐದನೇ ಆಯ್ಕೆ, ಇದು ಹೊಸದಾಗಿ ಆಗಿದೆ. ಇಲ್ಲಿ ಇದನ್ನು ನೋಡ್ಕೋಬೋದಾಗಿದೆ. ಮತ್ತು ಇಲ್ಲಿ ಕೆಳಗಡೆ ಉಳಿದ ವಿವಿಧ ಹುದ್ದೆಗಳ ಪರೀಕ್ಷೆ ವೇಳಾಪಟ್ಟಿ ಮುಂದಿನ ದಿನಗಳಲ್ಲಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು ಎಂದು ತಿಳಿಸಿದ್ದಾರೆ. Okay, thank you.